ನಮ್ಮ ಸಹೋದರರು ಯಾರಿಗೂ ಗೊತ್ತಿರಲಿಕ್ಕಿಲ್ಲ, ಹೋಗ್ಬಿಡೋಣ ಅಂತ ಬಂದೆ. ಬಂದಿದ್ದಕ್ಕೆ ಇದು ಬಹಳ ಸುಂದರವಾದಂಥ ಅದ್ಧೂರಿ ಕಾರ್ಯಕ್ರಮ. ನಾನು ಗಮನಿಸಿದ್ದು ಎರಡೇ ಅಂಶಗಳಲ್ಲಿ, ಈಗ ಕಾಡೇನಹಳ್ಳಿ ನಾಗರಾಜ್ ಆಗಿರ್ಬೋದು, ಅವರ ಅಣ್ಣ ಬಿ ಆರ್ ಕೃಷ್ಣನ್ ಆಗಿರ್ಬೋದು, ಯಾವುದಾದ್ರೂ ಒಂದು ಒಳ್ಳೆಯ ವ್ಯಕ್ತಿ ಒಂದು ಊರಲ್ಲಿ ಹುಟ್ಟಿದಾಗ ಆ ಊರ ಬಗ್ಗೆ ಅವ್ರಿಗೇನಾರ ಕಾಳಜಿ ಇದ್ದರೆ ಊರು ಯಾವ ರೀತಿ ಅಭಿವೃದ್ಧಿ ಆಗ ಈ ಒಂದು ಉತ್ಪಾದಕರ ಸಂಘದ ನಿರ್ದೇಶಕರಾಗಿರ್ಬೋದು, ಇವರು ಇಷ್ಟು ದೊಡ್ಡ ಪ್ರಮಾಣದ ಹಾಲು ಇಲ್ಲಿಗೆ ಬರ್ತಿದೆ ಅಂದರೆ ಅವರು ರೈತರು ಕೊಡ್ತಿರೋಂಥ ಒಂದು ಉತ್ತೇಜನ ಅಂತ ನಾನಂತೂ ಭಾವಿಸಿದ್ದೇನೆ. ಅದರ ಜೊತೆಗೆ ಇವತ್ತಿನ ದಿವಸ ನಾನು ನೋಡಿದೆ, ಸುಮಾರು ನೂರ ನಲವತ್ತ್ಮೂರು ಒಟ್ಟು ಇಲ್ಲಿ ಅಧ್ಯಕ್ಷರಿರೋದು, ನೂರ ನಲವತ್ತರಿಂದ ನೂರ ಐವತ್ತರಷ್ಟು ಅಧ್ಯಕ್ಷ ಇರ್ಬೋದು. ನಾನು ನೋಡಿದ ಪ್ರಕಾರ ಈಗಾಗಲೇ ಒಂದು ನೂರ ಮೂವತ್ತು ಅಷ್ಟು ಅಧ್ಯಕ್ಷರು ಇವತ್ತಿನ ದಿವಸ ಇಲ್ಲಿ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದ್ದಾರೆ. ಇದರಲ್ಲಿ ಅರ್ಥ ಆಗುತ್ತೆ ನಾಗರಾಜ್ ಅವರು ಯಾವ ರೀತಿ ಒಂದು ಒಗ್ಗಟ್ಟಿಂದ ಈ ಒಂದು ಉತ್ಪಾದಕರ ಸಂಘನ ಅವರು ನಡೆಸ್ಕೊಂಡು ಹೋಗ್ತಿದ್ದಾರೆ. ಅದೇ ರೀತಿ ಕೋಲಾರ ಹಾಲು ಒಕ್ಕೂಟ ಇರ್ಬೋದು, ನಮ್ಮ nanjagowda ರು ಮತ್ತು ಅವ್ರ ತಂಡ ಏನು ಒಂದು ಒಗ್ಗಟ್ಟಿನಿಂದ ಯಾವುದೇ ಒಂದು ಸಮಸ್ಯೆ ಇಲ್ಲದ ರೀತಿಯಲ್ಲಿ ಈ ಒಂದು ಒಕ್ಕೂಟದ ಲಾಭದ ಹಾದಿಯಲ್ಲಿ ನಡ್ಸ್ಕೊಂಡು ಹೋಗ್ತಿರೋದ್ರ ಜೊತೆಗೆ ಇವತ್ತಿನ ದಿವಸ ಹೊಸ ಕಟ್ಟಡ ಗೋಲ್ಡನ್ ಡೈರಿ ಇವತ್ತಿನ ದಿವಸ ಕಟ್ಟಡ ಇನ್ನೇನು ಭೂಮಿ ಮಟ್ಟಕ್ಕೆ ಬಂದಿದೆ. ಅದೇ ರೀತಿ ಈಗ ಚಿಂತಾಮಣಿಯಲ್ಲೂ ಸಹ ಈ ಡೈರಿ ಒಂದು ಉತ್ಪಾದನೆಗೆ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಸಹ ಆಗ್ತಿದೆ ಅಂತ ನಾನು ಕೇಳ್ಕೊಂಡೆ. ಈ ರೀತಿ ಅಭಿವೃದ್ಧಿ ಆಗಬೇಕಾದ್ರೆ ಯಾವುದೇ ಒಂದು ವಸ್ತು ನಮ್ಮ ಇವರು ಹೇಳ್ತಿದ್ರು ಗೋಪಾಲ್ ಮೂರ್ತಿ ಅವರು, ನಮ್ಮ ರೈತರು ಕೋಲಾರದಲ್ಲಿ ಬಹಳ ಹೆಚ್ಚಿಗೆ ರೈತರೇ ಇಲ್ಲಿ ಇರೋದ್ರಿಂದ ಇಲ್ಲಿ ಬೇರೆ ಬೇರೆ ಒಂದು ರೈತರು ಉತ್ಪಾದನೆ ಮಾಡುವಂಥ, ರೈತರು ಬೆಳೆಯುವಂಥ ಬೆಳೆಗಳಿಗೂ ಸಹ ಇವರು ಸಹಕಾರ ರಂಗಕ್ಕೆ ಬಂದರೆ ಈ ರೀತಿ ಯಾವತ್ತು ಯಾವ ಇವತ್ತು ಹಾಲು ಉತ್ಪಾದನೆನ ಯಾವ ರೀತಿ ಒಂದು ಸಹಕಾರ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವು ಮಾಡ್ತಿದ್ದೀವಿ, ಅದೇ ರೀತಿ ಸಹ ಒಂದು ರೈತರು ಬೆಳೆಯುವಂಥ ಬೆಳೆಗಳಿಗೂ ಒಂದು ಸಹಕಾರ ಒಕ್ಕೂಟಕ್ಕೆ ತಂದಾಗ ರೈತರಿಗೆ ಹೆಚ್ಚಿನ ಬೆಲೆ ಮಾಡಲಿಕ್ಕಾಗತ್ತೆ. ಒಂದು ಒಗ್ಗಟ್ಟು ಸಹಕಾರ ರಂಗದಲ್ಲಿ ಒಂದು ಒಗ್ಗಟ್ಟು ಸಹ ಉಳಿಯುತ್ತೆ ಅನ್ನೋ ಮಾತನ್ನು ಹೇಳಿದ್ರು. ನನಗೂ ಆ ಮಾತು ನಿಜವಾಗ್ಲೂ ಸಹಮತ ಇದೆ. ಯಾಕಂದರೆ ಇದು ಕೋವಿಡ್ ಸಮಯದಲ್ಲಿ ಈ ಒಂದು ರೈತರು ಬೆಳೆದಂಥ ಬೆಳೆಗಳು ಏನು ತರಕಾರಿ ಇರ್ಬೋದು, ಹೂವು ಇರ್ಬೋದು, ಮಾರಲಿಕ್ಕೆ ಬಹಳ ಆತಂಕ ಪಟ್ಟಂಥ ಸಮಯದಲ್ಲಿ ಕೋಲಾರದ ಒಬ್ಬ ರೈತ ಎಚ್ ಎಸ್ ಆರ್ ಲೇಔಟಲ್ಲಿ ಅವನು ಬೆಳೆದಂಥ ಬೆಳೆಗಳನ್ನ ಅಲ್ಲಿಗೆ ಸಾಗಿಸ್ಕೊಂಡು ಹೋಗಿ ರಸ್ತೆ ಮಧ್ಯೆ ಅಂಗಡಿ ಇಟ್ಕೊಂಡು ಅವನು ಹಣ ಮಾಡಿದ್ದನ್ನ ನಾನಂತೂ ಪೇಪರಲ್ಲಿ ನೋಡಿದ್ದೀನಿ. ಯಾಕಂದರೆ ಇವತ್ತು ನಮ್ಮ ರೈತರು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ರೈತರ ಎಲ್ಲ ಕಸಬುಗಳು ಮಾಡುವಂಥ ಯಾವುದಾದ್ರು ಜಿಲ್ಲೆ ಇರ್ಬೋದು ಇದ್ದರೆ ಅದು ಕೋಲಾರ ಮಾತ್ರ. ಕೃಷಿ ಇರ್ಬೋದು, ತೋಟಗಾರಿಕೆ ಇರ್ಬೋದು, ರೇಷ್ಮೆ ಇರ್ಬೋದು, ಹೈನೋದ್ಯಮ ಇರ್ಬೋದು, ಇಲ್ಲ ನಮ್ಮ ಕೋಳಿ ಸಾಕಾಣಿಕೆ ಇರ್ಬೋದು, ಈ ಎಲ್ಲ ವಿಭಾಗಗಳಲ್ಲೂ ಕೋಲಾರ ಬಹಳ ಹೆಚ್ಚಿನ ರೀತಿಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಆದರೆ ನಾವು ಬೆಳೆದಂಥ ಬೆಳೆಗಳಿಗೆ, ಉತ್ಪಾದನೆ ಮಾಡಿದಂಥ ನಮ್ಮ ಬೆಳೆಗಳಿಗೆ ಒಳ್ಳೆ ಮಾರುಕಟ್ಟೆ ವ್ಯವಸ್ಥೆ ತಗೊಳ್ಳೋದಕ್ಕೆ ನಾವು ಅದರಲ್ಲಿ ಒಂದು ಫೇಲ್ ಆಗಿದ್ದೇವೆ ಅಂತ ನನಗಂತೂ ಭಾವನೆ.
ನಮ್ಮ nanjagowda ರು ಸಹ ರೈತ ಕುಟುಂಬದಿಂದ ಬಂದಂಥವರು. ಈಗ ಶಾಸಕರು ಸಹ ಎಲ್ಲರ ಜೊತೆ ಒಳ್ಳೆ ಒಡನಾಟ ಇರೋದ್ರಿಂದ ಏನು ಇವತ್ತಿನ ದಿವಸ ಈ ವೇದಿಕೆ ಮೇಲೆ ಎಲ್ಲರೂ ಕೂತಿದ್ದೀರಿ, ಈ ಮುಂದಿನ ದಿನದಲ್ಲಿ ಇದನ್ನೂ ಸಹ ಏನು ನಮ್ಮ ಗೋಪಾಲ್ ಮೂರ್ತಿ ಅವರು ಹೇಳ್ದಂಗೆ ಇವತ್ತು ಟೊಮೆಟೊ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಬೆಳಿತೀವಿ. ಅದು ಟೊಮೆಟೊ ನಾನು ಕೇಳಿದೆ ನಮ್ಮ ಚಂದ್ರರಾಯ ಸ್ವಾಮಿ ಸ್ವಾಮಿಯವರಿಗೆ ಈ ಕೃಷಿ, ತೋಟಗಾರಿಕೆ, ಹೈನುಗಾರಿಕೆ ಬಗ್ಗೆ ಚರ್ಚೆ ಆದಂಥ ಸಮಯದಲ್ಲಿ ಚಂದ್ರರಾಯ ಸ್ವಾಮಿ ಅವರು ಕೇಳಿದೆ, ಚಂದ್ರಾಯಣ್ಣ ನನಗೊಂದು ಒಂದು ಪ್ರಶ್ನೆ ನೀವು ಉತ್ತರ ಕೊಡಿ, ಟೊಮೆಟೊ ಹಣ್ಣ ಅಥವಾ ತರಕಾರಿನ? ಅವ್ರ ಕೈಯಲ್ಲಿ ಹೇಳೋಕ್ಕಾಗಿಲ್ಲ, ಯಾಕಂದ್ರೆ ಹಣ್ಣಲ್ಲ ಅದು, ಉಪಯೋಗಿಸೋದು ತರಕಾರಿ ಅಂತ. ಆದರೆ ಅದು ಲಿಸ್ಟ್ ಆಗಿರೋದು ತೋಟಗಾರಿಕೆಯಲ್ಲಿ, ಕೋಲಾರದಲ್ಲಿ ಕೃಷಿ ಇದೆ. ಹಾಗಾಗಿ ಇನ್ನೂ ಹೆಚ್ಚಿಗೆ ಇದ್ರ ಬಗ್ಗೆ ಮಾತಾಡಲಿಕ್ಕೆ ಸಾಕಷ್ಟು ಸಮಯ ಕೊಟ್ಟರೆ ನಾವು ಮಾತಾಡೋದಾಗಿತ್ತು. ನಾನು ಸದನದಲ್ಲಿ ಇದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡ್ತಾ ಇರ್ತೀನಿ. ಯಾಕಂದರೆ ಈ ಕೃಷಿ ಅನ್ನೋ ವಿಚಾರದಲ್ಲಿ ಈ ಒಂದು ನಾಲ್ಕಾರು ಈ ಇಲಾಖೆಗಳು ಸೇರ್ಕೊಂಡಿರೋದ್ರಿಂದ ಒಂದು ನೈಜ ರೀತಿಯಲ್ಲಿ ರೈತರಿಗೆ ಉಪಯೋಗ ಆಗ್ತಿಲ್ಲ ಅನ್ನೋದನ್ನ ನನ್ನ ಒಂದು ಚರ್ಚೆ. ಮುಂದಿನ ದಿವಸದಲ್ಲಿ ಇನ್ನೂ ಹೆಚ್ಚಿಗೆ ಮಾತಾಡೋ ಅವಕಾಶ ಸಿಗುತ್ತೆ. ಈ ದಿನ ಏನು ಇಲ್ಲಿ ಕರೆಸಿ ಒಂದು ಅದ್ಧೂರಿ ಸಮಾರಂಭ, ಒಂದು ಸಂಘಟನಾತ್ಮಕವಾದಂಥ ಒಂದು ಸಮಾರಂಭದಲ್ಲಿ ನನಗೂ ಒಂದು ಒಂದು ಸನ್ಮಾನ ಮಾಡಿ ಈ ದಿನ ನಿಮ್ಮೆಲ್ಲ ಗಣ್ಯರ ಜೊತೆಯಲ್ಲಿ ಒಂದು ವೇದಿಕೆ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಕಾಡೇನಹಳ್ಳಿ ಹಾಲು ಉತ್ಪಾದಕ ಸಂಘದ ಎಲ್ಲ ನಮ್ಮ ಸದಸ್ಯರಿಗೂ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ತಗೊಳ್ತೀನಿ. ಎಲ್ರಿಗೂ ನಮಸ್ಕಾರ.
ನಗರದಲ್ಲಿ ನೂತನವಾಗಿ ಹೋಟೆಲ್ welcome ಜಾಯ್ಕಾ ಪ್ರಾರಂಭ. ನಗರದ ಅಂಬೇಡ್ಕರ್ ಸರ್ಕಲಿನ ಪೈ ಮೊಬೈಲ್ಸ್ ಆಪೋಸಿಟ್ ಹಳೆ ಆಸ್ಪತ್ರೆ ರಸ್ತೆಯಲ್ಲಿ ನೂತನವಾಗಿ ಫ್ಯಾಮಿಲಿ ರೆಸ್ಟೋರೆಂಟ್ ಆದ ಹೋಟೆಲ್ welcome ಜಾಯ್ಕಾ ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಎಲ್ಲ ರೀತಿಯಾದಂತಹ veg, non veg, Chinese, ice cream, juice, sweets ದೊರೆಯುತ್ತದೆ. ಇನ್ನು ವಿಶೇಷವಾಗಿ ತಾಲೂಕಿನಲ್ಲಿ ಪ್ರಥಮವಾಗಿ ಮಂದಿ ಊಟ ದೊರೆಯುತ್ತದೆ. ಇಲ್ಲಿ ಕುಟುಂಬ ಸಮೇತ ಮಂದಿ ಊಟ ಸವಿಯಲು ವಿಶೇಷ ರೀತಿಯಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಐದು ಒಂದು ಸೊನ್ನೆ ಐದು ಒಂಬತ್ತು ಮೂರು, ಒಂಬತ್ತು ಸೊನ್ನೆ ಮೂರು ಆರು ಆರು ನಾಲ್ಕು ಒಂಬತ್ತು ನಾಲ್ಕು ಒಂಬತ್ತು ಐದನ್ನು ಸಂಪರ್ಕಿಸಿ.